Hi friends, welcome to my channel. Friends, ಆಸೆ ಇವತ್ತಿನ ಸಂಚಿಕೆ ಏನಾಗುತ್ತೆ ಅಂತ ನೋಡ್ಕೊಂಡು ಬರೋಣ. ಅದಕ್ಕಿಂತ ಮುಂಚೆ ಯಾರು ನನ್ನ ಚಾನಲನ್ನು ವೀಕ್ಷಣೆ ಮಾಡ್ತಿದ್ದೀರಾ, ದಯವಿಟ್ಟು ವೀಕ್ಷಣೆ ಮಾಡಿ ಸುಮ್ಮನಾಗಬೇಡಿ. ದಯವಿಟ್ಟು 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 ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆಯೇ ಪಕ್ಕದಲ್ಲಿರುವ ಬೆಲ್ ಐಕಾನಲ್ಲಿ ಆಲ್ ಎನ್ನುವ ಆಪ್ಷನನ್ನು ಸೆಲೆಕ್ಟ್ ಮಾಡಿದರೆ ಮಾತ್ರ ನಾನು ಹಾಕುವಂಥ ನೋಟಿಫಿಕೇಷನ್ಗಳು ನಿಮಗೆ ಸುಲಭವಾಗಿ ಸಿಗುತ್ತೆ. ಹಾಗಾದರೆ ಬನ್ನಿ, ಇವತ್ತಿನ ಸಂಚಿಕೆ ಏನಾಗುತ್ತೆ ಅಂತ ನೋಡ್ಕೊಂಡು ಬರೋಣ. ಸೂರ್ಯ ಚೆನ್ನಾಗಿ ಕುಡಿದು, ಅಂದರೆ ಅವನ ಫ್ರೆಂಡ್ಸ್ ಜೊತೆ ಚೆನ್ನಾಗಿ ಕುಡಿದುಕೊಂಡು ಬಂದು ಅರುಣ್ನ ಮನೆಗೆ ಬರ್ತಾನೆ. ಅರುಣ್ ಹತ್ರ ಹೇಳ್ತಾನೆ ಎಲ್ಲ ವಿಷಯ. ನನ್ನ ಗಾಡಿ ಬ್ರೇಕ್ ಫೇಲ್ ಆಗಿತ್ತು, ಸ್ಕೂಲ್ ಮಕ್ಕಳಿಗೆ ಎಲ್ಲಾದರೂ ಹೊಡಿತಿದ್ದೆ, ಬಂದುಬಿಟ್ಟು ನಿಮ್ಮ ಗಾಡಿಗೆ ಗುದ್ದಿದೆ ಅಂತ ಅರುಣ್ ಹತ್ರ ಹೇಳ್ ಹೇಳ್ತಾ ಇರ್ತಾನೆ. ಆದರೆ ಈ ಅರುಣ್ ಯಾವುದನ್ನು ಕೂಡ ಲೆಕ್ಕಕ್ಕೆ ತಗೊಳ್ಳದೆ ಅವನ ಪಾಡಿಗೆ ಅವನ ಮೊಬೈಲಲ್ಲಿ ವೀಡಿಯೋ ಮಾಡ್ತಾ ಇರ್ತಾನೆ. ಸೂರ್ಯ ಮತ್ತೆ ಹೇಳ್ತಾನೆ ಅರುಣ್ ಹತ್ರ, ನನ್ನ ಗಾಡಿದು ಬ್ರೇಕ್ ಫೇಲ್ ಆಗಿತ್ತು, ಬೇಕು ಅಂತಲೇ ನೀನು ನನ್ನ ಮೇಲೆ ಸೇಡ್ ತೀರಿಸ್ಕೊಳ್ತಾ ಇದ್ದೀಯಾ ಅಂತ ಹೇಳಿ ಫೋನ್ ಕೆಳಗಿಳಿಸು ಅಂತ ಹೇಳಿ ಅರುಣ್ ಹತ್ರ ಹೇಳ್ತಾನೆ. ಯಾಕೆಂದರೆ ಫೋನಲ್ಲಿ ಅರುಣ್ ಈ ಸೂರ್ಯನ ವಿಡಿಯೋ ಮಾಡ್ಕೊಂಡಿರ್ತಾನೆ. ಅಷ್ಟೊತ್ತಿಗೆ ಮಂಜ ಮತ್ತು ಅವನ ಫ್ರೆಂಡ್ಸ್ ಇಬ್ಬರು ಹೊರಗಡೆ ಮಾತಾಡ್ತಾ ಇರ್ತಾರೆ. ಮಂಜನ ಫ್ರೆಂಡ್ ಹೇಳ್ತಾನೆ, ನೋಡು ಮಗ, ಅಲ್ಲಿ ಪೊಲೀಸ್ನವನೊಟ್ಟಿಗೆ ನೀ ಗಲಾಟೆ ಮಾಡ್ಕೊಂಡಿರ್ತ ಇದ್ದಾರೆ ಅಂತೇಳಿ. ಅದಕ್ಕೆ ಮಂಜ ಕೇಳ್ತಾನೆ, ಯಾರೋ ಅವನು ಅಂತ ಹೇಳಿ. ಮತ್ತೆ ಸೂರ್ಯ ಅರುಣ್ ಹತ್ರ ಹೇಳ್ತಾನೆ, ಏನು ನೀನು ಪರ್ಸ್ನಲ್ ಆಗಿ ತಗೊಳ್ತಾ ಇದೆಯಾ ಲೇ ಮಗ್ನೆ, ನಾನೇನು ಸ ಕಮ್ಮಿ ಕಮ್ಮಿ ಇಲ್ಲ ಅಂತ ಹೇಳಿ ಹೇಳ್ತಾನೆ. ಅದಕ್ಕೆ ಅರುಣ್ ಸೂರ್ಯನಿಗೆ ಹೇಳ್ತಾನೆ, ಗೊತ್ತು ಗೊತ್ತು, ನೀನೇ ಇವರಿಗೆಲ್ಲ ನಾಯಕ. ಮತ್ತೆ ಸೂರ್ಯ ಹೇಳ್ತಾನೆ, ಏ ನಾಯಕ್ ನಹಿ ಖಳನಾಯಕ್ ಮೇ ಹೂ ಅಂತ ಹೇಳ್ತಾನೆ. ಮತ್ತೆ ಸೂರ್ಯ ಹೇಳ್ತಾನೆ, ಏ ಇದೆಲ್ಲ ನನ್ನ ಹತ್ರ ಇಟ್ಕೊಳ್ಬೇಡ, ಚೆನ್ನಾಗಿರಲ್ಲ ಅಂತ ಹೇಳಿ. ಅದಕ್ಕೆ ಅರುಣ್ ಹೇಳ್ತಾನೆ, ಚೆನ್ನಾಗಿಲ್ಲ ಅಂದರೆ ಏನು ಅಂತ ಹೇಳಿ, ಏನು ಮಾಡ್ತೀಯಾ, ಕೊಲೆ ಮಾಡ್ತೀಯಾ? ಅದಕ್ಕೆ ಸೂರ್ಯ ಹೇಳ್ತಾನೆ, ಕೊಲೆನಾ ನನ್ನ ಮಗನೇ. ಸೂರ್ಯ ಹಾಗೆಲ್ಲ ಹೇಳುವಾಗ ಅವನ ಫ್ರೆಂಡ್ಸ್ ಅವಳ ಅವನನ್ನು ಎಳಿತಾರೆ. ಅಷ್ಟೊತ್ತಿಗೆ ಅಲ್ಲೇ ಇದ್ದಂಥ ಮಂಜ ಮೀನನಿಗೆ ಫೋನ್ ಮಾಡ್ತಾನೆ. ಆನಂತರ ಮೀನಾ ಫೋನ್ ರಿಸೀವ್ ಮಾಡಿ, ಹೇಳು ಮಂಜ ಅಂತ ಹೇಳ್ತಾಳೆ. ಆಗ ಮಂಜ, ಅದ್ಯಾರೋ ಟ್ರಾಫಿಕ್ ಪೊಲೀಸ್ ಅಂತೆ ಅಕ್ಕ, ಆ ಬಾವ ಇಲ್ಲಿ ಬಂದು ಗಲಾಟೆ ಮಾಡ್ತಾ ಇದ್ದಾರೆ ಹುಡುಗರ ಜೊತೆ ಅಂತ ಹೇಳಿ ಹೇಳ್ತಾನೆ. ಅದಕ್ಕೆ ಮೀನಾ ಹೇಳ್ತಾಳೆ, ಅಯ್ಯಯ್ಯೋ ಅವರು ಅಲ್ಲಿಗೆ ಯಾಕೆ ಹೋದರು, ಇಬ್ಬರಿಗೂ ಮೊದಲೇ ಆಗಲ್ಲ. ಮತ್ತೆ ಮಂಜ ಮೀನನ ಹತ್ರ ಹೇಳ್ತಾನೆ, ಫುಲ್ ಕುಡಿದು ಬಿಟ್ಟಿದ್ದಾರೆ ಅಕ್ಕ, ಹೆಂಗಂದ್ರೆ ಹಾಗೆ ತೂರಾಡ್ತಾ ಇದ್ದಾರೆ. ಆನಂತರ ಮಂಜ ಹೇಳ್ತಾನೆ, ಅಕ್ಕ ನಾನು ಹೋಗಿ ಅವರನ್ನು ಸಮಾಧಾನ ಮಾಡಿ ಮನೆಗೆ ಕರ್ಕೊಂಡು ಬರಲ್ಲ ಅಂತ ಹೇಳಿ. ಅದಕ್ಕೆ ಮೀನ ಹೇಳ್ತಾಳೆ ಮೀನಾ ಹೇಳ್ತಾಳೆ, ಬೇಡ ಮಂಜ, ಅವರು ಕುಡಿದ್ರೆ ಯಾರ ಮಾತನ್ನು ಕೇಳಲ್ಲ, ನೀನು ಹೋಗಿ ತೊಂದರೆ ಮಾಡ್ಕೋಬೇಡ, ಸುಮ್ಮನೆ ಇದ್ಬಿಡು ಅಂತ ಹೇಳಿ ಮಂಜನಿಗೆ ಮೀನಾ ಹೇಳ್ತಾಳೆ. ಅದಕ್ಕೆ ಮಂಜ ಕೂಡ ಸರಿ ಅಂತ ಹೇಳ್ತಾನೆ. ಮತ್ತೆ ಮಂಜ ಹೇಳ್ತಾನೆ ಮೀನನ ಹತ್ರ, ಸರಿ ಅಕ್ಕ ನಾನು ಇಲ್ಲೇ ಇರ್ತೇನೆ, ಏನಾದರೂ ಅಪಾಯ ಆದರೆ ನಾನು ಹೋಗಿ ತಡಿತೇನೆ, ನಾನು ಇಲ್ಲೇ ಇರ್ತೇನೆ ಅಂತ ಹೇಳಿ ಹೇಳ್ತಾನೆ.
ಸರಿ ಅಂತ ಹೇಳಿ ಮೀನಾ ಕೂಡ ಫೋನ್ ಕಟ್ ಮಾಡ್ತಾಳೆ. ಅಷ್ಟೊತ್ತಿಗೆ ಅಲ್ಲಿದ್ದಂಥ ಸೂರ್ಯನ ಯಾರೋ ಒಬ್ಬ ಫ್ರೆಂಡ್ ಅರುಣ್ನ ಫೋನನ್ನು ಕಿತ್ಕೊಳ್ತಾನೆ. ಅನಂತರ ಸೂರ್ಯ ಹೇಳ್ತಾನೆ, ನೀನು ಯಾಕೋ ಫೋನ್ ಕಿತ್ಕೊಂಡ್ಬಿಟ್ಟಿಯ, ಕೊಡೋ ಕೊಡೋ ಅಂತ ಹೇಳಿ ಮತ್ತೆ ಸೂರ್ಯ ಆ ಫೋನನ್ನು ಅರುಣ್ಗೆ ರಿಟರ್ನ್ ಮಾಡ್ತಾನೆ. ಮತ್ತೆ ಸೂರ್ಯ ಅರುಣ್ಗೆ ಹೇಳ್ತಾನೆ, ಅದು ಯಾವುದು ಕೇಸ್ ಅಂತ ಹಾಕ್ಕೊಳ್ತೀಯಲ್ಲೋ ಹಾಕ್ಕೊಳ್ಳೋ ಹೋಗು ಅಂತ ಹೇಳಿ. ಅದಕ್ಕೆ ಅರುಣ್ ಹೇಳ್ತಾನೆ, ಸೂರ್ಯ ಬೀದಿಯಲ್ಲಿ ಇರೋ ವಿಷಯನ ಮನೆ ಬಾಗಿಲಿಗೆ ತಂದು ನಿಲ್ಲಿಸಿದ್ಯಾ, ಯಾವುದೇ ಕಾರಣಕ್ಕೂ ನಾನು ಇದನ್ನು ಬಿಡಲ್ಲ ಅಂತ ಹೇಳಿ ಅರುಣ್ ಹೇಳ್ತಾನೆ. ಮತ್ತೆ ಸೂರ್ಯ ಹೇಳ್ತಾನೆ, ಕೆಲಸ ಮಾಡ್ತೀನಿ ಕೆಲಸ ಮಾಡ್ತೀನಿ ಅಂತ ಹೇಳಿ ನೀನು ನನ್ನನ್ನು ಪರ್ಸ್ನಲ್ ಅಟ್ಯಾಕ್ ಮಾಡ್ತಾ ಇಲ್ವಾ, ಅದಕ್ಕೇನು ಹೇಳ್ತೀಯಾ ಲೇ ಅರುಣ, ಆಯಾಗಿರುವ ಮ ಆಯಾಗಿ ಮಲಗಿರುವಂಥ ಹುಲಿನೂ ಡೇಂಜರೇ, ಇನ್ನೂ ಎಷ್ಟು ಆಟ ಆಡ್ಕೊಡ್ತೀಯ ಆಡ್ಕೋ ಹೋಗು, ನಾನು ನೋಡ್ತೇನೆ ಅಂತೇಳಿ ಸೂರ್ಯ ಅರುಣ್ಗೆ ಹೇಳ್ತಾನೆ. ಮತ್ತೆ ಸೂರ್ಯ ಹೇಳ್ತಾನೆ, ನೀನು ಹೆಂಗೆ ನನ್ನನ್ನು ಆಟ ಆಡಿಸ್ತಿದ್ಯಾ ಹಾಗೆ ನಿನ್ನ ಜೀವನದಲ್ಲಿಯೂ ಕೂಡ ನಾನು ಕೂಡ ಹಾಗೇನೆ ನಿನ್ನನ್ನು ಆಟ ಆಡಿಸ್ತೇನೆ ಅಂತ ಹೇಳಿ ಹೇಳ್ತಾನೆ. ಅದಕ್ಕೆ ಅರುಣ ಹೇಳ್ತಾನೆ, ಅಷ್ಟೆಲ್ಲ ಚಾನ್ಸ್ ನಾನು ನಿನಗೆ ಕೊಡಲ್ಲ. ಅದಕ್ಕೆ ಸೂರ್ಯ ಹೇಳ್ತಾನೆ, ಅವಕಾ ಅವಕಾಶ ಕೊಡುವವನು ಆಕಾಶದ ಮೇಲೆ ಕೂತಿದ್ದಾನೆ, ಅವನೇನಾದರೂ ಅವಕಾಶ ಕೊಡಬೇಕು ಅಂತ ಡಿಸೈಡ್ ಮಾಡ್ಕೊಬಿಟ್ರೆ ಚಿಂದಿ ಚಿತ್ರಾನ್ನ ಬೂಂದಿ ಮೊಸರನ್ನ ಅಂತ ಹೇಳಿ ಹೇಳ್ತಾನೆ. ಅಷ್ಟೊತ್ತಿಗೆ ಸೂರ್ಯ ಮತ್ತು ಅವನ ಫ್ರೆಂಡ್ಸ್ ಅಲ್ಲಿಂದ ಹೊರಟೋಗ್ತಾರೆ. ಕತ್ಲಾಗಿರುತ್ತೆ. ಮೀನಾ ಸೂರ್ಯನಿಗೋಸ್ಕರ ಕಾಯ್ತಾ ಇರ್ತಾಳೆ. ಸೂರ್ಯ ಮನೆಗೆ ಬರ್ತಾನೆ. ಏನಮ್ಮ ಮಲಗಲಿಲ್ವ ಅಂತ ಮೀನನ ಹತ್ರ ಕೇಳ್ತಾನೆ. ಮೀನನ ಹತ್ರ ಮತ್ತೆ ಕೇಳ್ತಾನೆ, ಅಪ್ಪ ಮಲಗಿದ್ರಾ ಅಂತ ಹೇಳಿ. ಮೀನಾ ಹೇಳ್ತಾಳೆ ಸೂರ್ಯನಿಗೆ, ನೀವು ಕುಡ್ಕೊಂಡು ಬಂದಿದ್ದೀರಾ ಅಂತ ಚೆನ್ನಾಗಿ ಗೊತ್ತಾಗುತ್ತೆ, ಯಾಕೆ ಸುಮ್ಮನೆ ಹೇಳ್ತಾ ಇದ್ದೀರಾ ಅಂತ ಹೇಳಿ. ಮೀನಾ ಮತ್ತೆ ಕೇಳ್ತಾಳೆ, ಎಲ್ಲಿಗೆ ಹೋಗಿದ್ರಿ ಅಂತೇಳಿ. ಅದಕ್ಕೆ ಸೂರ್ಯ ಹೇಳ್ತಾನೆ, ಹೇಳ್ಬಿಟ್ಟೆ ತಾನೇ ಹೋಗಿದ್ದು ಅಂತ ಹೇಳಿ. ಲೈಸೆನ್ಸನ್ನು ವಾಪಸ್ ತಗೊಳ್ಕೊಳ್ಳಿಕ್ಕೆ ಹೋಗ್ತಾ ಇದ್ದೇನೆ ಅಂತ ಹೇಳಿದ್ದೆ ತಾನೇ ಅಂತ ಹೇಳಿ ಸೂರ್ಯ ಹೇಳ್ತಾನೆ. ಏನಾದರೂ ಮಾಡ್ತೇನೆ ಅಂತಾನು ಹೇಳಿದ್ದೆ ತಾನೇ, ನನ್ನ ಟೈಮೇ ಸರಿಯಿಲ್ಲ ಮೀನಾ ಅಂತ ಹೇಳಿ ಸೂರ್ಯ ಹೇಳ್ತಾನೆ. ಅದಕ್ಕೆ ಮೀನಾ, ನೋಡಿ ಸರಿ ಇಲ್ಲದೆ ಇರೋದು ಸಮಯ, ನೀವು ಸರಿಯಾಗಿ ಇರ್ಬೋದಲ್ವಾ? ಅದಕ್ಕೆ ಸೂರ್ಯ ಹೇಳ್ತಾನೆ, ಅಲ್ವೇ ನಾನು ಆ ಕಾರನ್ನು ಎಷ್ಟು ಇಷ್ಟಪಡ್ತಾ ಇದ್ದೇನೆ ನಿಂಗೆ ಗೊತ್ತಿಲ್ವಾ ಮೀನಾ, ಅದನ್ನು ನನ್ನಿಂದ ದೂರ ಮಾಡಿದ್ದಾರೆ ಅನ್ನೋ ನಿನಗೆ ಅರ್ಥ ಆಗುತ್ತಾ ಅಂತ ಹೇಳಿ ಮೀನನಿಗೆ ಕೇಳ್ತಾನೆ. ಅದಕ್ಕೆ ಮೀನಾ ಹೇಳ್ತಾಳೆ, ನನಗೆಲ್ಲ ಅರ್ಥ ಆಗುತ್ತೆ ರೀ, ನಿಮ್ಮಿಂದ ದೂರ ಮಾಡಿರೋದು ಕಾರು ಮತ್ತು ಲೈಸೆನ್ಸ್ ಅಷ್ಟೇ ತಾನೇ, ಆದರೆ ನಾವು ಕಳ್ಕೊಂಡಿದ್ದು ನಮ್ಮ ತಂದೆನ, ನಾವಿಬ್ಬರು ಹೆಣ್ಮಕ್ಳು, ಏನು ಗೊತ್ತಿಲ್ಲದಿರೋ ತಾಯಿ, ಹಾಗೇನೆ ಏನು ಗೊತ್ತಿಲ್ಲದಿರುವಂಥ ತಮ್ಮ. ನಮ್ಮ ತಂದೆ ತೀರ್ಕೊಂಡ ಮೇಲೆ ನಾವು ಏನು ಮಾಡಬೇಕು ಅಂತಲೇ ನಮಗೆ ಗೊತ್ತಾಗ್ತಾ ಇರಲಿಲ್ಲ, ಇದಕ್ಕೆಲ್ಲ ಹೋಗಿ ನಾವೇನು ಕುಡ್ ಕುಡ್ದುಕೊಳ್ಬೇಕಿತ್ತ ಅಂತ ಹೇಳಿ ಮೀನಾ ಹೇಳ್ತಾಳೆ. ಕುಡಿದ್ರೆ ಎಲ್ಲ ಸಮಸ್ಯೆಗೂ ಪರಿಹಾರ ಅನ್ನೋದು ಸಿಗುತ್ತಾ? ಸ್ವಲ್ಪ ದಿನ ಚೆನ್ನಾಗೇ ಇರ್ತೀರ, ಆನಂತರ ಏನೋ ಒಂದು ಕಾರಣ ಹೇಳಿ ಹೀಗೆ ಕುಡ್ಕೊಂಡು ಬರ್ತೀರಾ. ಇಲ್ಲ, ನೀವು ಹೀಗೆ ಬಿಟ್ಟರೆ ಇನ್ನೂ ಇದನ್ನು ಜಾಸ್ತಿ ಮಾಡ್ತೀರಾ, ಇದನ್ನು ನಾನು ಮಾವನಿಗೆ ಹೋಗಿ ಹೇಳೇ ಹೇಳ್ತೇನೆ ಅಂತ ಹೇಳಿ ಮೀನಾ ಹೇಳ್ತಾಳೆ. ಅದಕ್ಕೆ ಸೂರ್ಯ, ಏಯ್ ಮಲಗಿರೋರನ್ನ ಎಬ್ಬಿಸಬಾರ್ದು. ಅದಕ್ಕೆ ಮೀನಾ ಹೇಳ್ತಾಳೆ, ಪರವಾಗಿಲ್ಲ, ನೀವು ಈ ಸ್ಥಿತಿಯಲ್ಲಿ ಮನೆಗೆ ಬಂದಿರೋದನ್ನು ನೋಡಿ ಮಾವನು ಕಣ್ತುಂಬಿಸ್ಕೊಳ್ಳಿ. ಅದಕ್ಕೆ ಸೂರ್ಯ ಹೇಳ್ತಾನೆ, ಅಪ್ಪ ಮೊದಲೇ ನನ್ನ ವಿಷಯದಲ್ಲಿ ಬೇಜಾರಾಗಿರ್ತಾರೆ, ನಾನು ಇವಾಗ ಕುಡ್ಕೊಂಡು ಬಂದಿದ್ದೇನೆ ಅಂತ ಗೊತ್ತಾದರೆ ಇನ್ನೂ ನೊಂದ್ಕೊಳ್ತಾರೆ. ಏ ಹೇಳಬೇಡ, ಇದೆಲ್ಲ ಹೇಳಬೇಡ ಅಂತ ಹೇಳಿ ಸೂರ್ಯ ಮೀನನಿಗೆ ಹೇಳ್ತಾನೆ. ಆಗ ಮೀನಾ, ಅಪ್ಪನಿಗೆ ನೋವಾಗ್ತದೆ ಅಂತ ಗೊತ್ತಿದ್ರೂ ನೀವು ಕುಡ್ಕೊಂಡು ಬಂದಿದ್ದೀರಾ ಅಂತ ಮೀನಾ ಕೇಳ್ತಾಳೆ. ಅದಕ್ಕೆ ಸೂರ್ಯ ಅದು ಅದಕ್ಕೆ ಸೂರ್ಯ ಹೇಳ್ತಾನೆ, ನಾನು ಬೇಡ ಬೇಡ ಅನ್ ಅಂದೆ ನಾನು. ಅದಕ್ಕೆ ಮೀನಾ ಹೇಳ್ತಾಳೆ, ಸಾವಾಸ ಸಾವಾಸ ಅಂಥದ್ದು. ಮತ್ತೆ ಮೀನಾ ಹೇಳ್ತಾಳೆ, ಸರಿ ಕುಡ್ದ್ರಿ ಕುಡ್ದು ಕುಡಿದು ಬಿಟ್ಟು ಮನೆಗೆ ಬರ್ಬೇಕು ತಾನೇ, ನೀವ್ಯಾಕೆ ಆ ಟ್ರಾಫಿಕ್ ಮನೆ ಪೊಲೀಸ್ ಹತ್ರ ಮನೆ ಹೋಗಿದ್ದು? ಅದಕ್ಕೆ ಸೂರ್ಯ ಹೇಳ್ತಾನೆ, ನಾನು ಹೋಗಿಲ್ಲ ಕಣೆ, ನಾನು ಇಲ್ಲೇ ಬಂದಿದ್ದು ಅಂತ ಹೇಳಿ. ಅಂದರೆ ಸೂರ್ಯ ಸುಳ್ಳು ಹೇಳ್ತಾ ಇದ್ದಾನೆ ಈ ವಿಷಯದಲ್ಲಿ. ಅದಕ್ಕೆ ಮೀನಾ ಹೇಳ್ತಾಳೆ, ಸುಳ್ಳು ಹೇಳಬೇಡಿ ನನ್ನ ಹತ್ರ, ನೀವು ಮಾತ್ರ ಅಲ್ಲ ನಿಮ್ಮ ಫ್ರೆಂಡ್ಸ್ ಕೂಡ ಅವನಿಗೆ ಅವನ ಮನೆ ಹತ್ರ ಹೋಗಿ ಗಲಾಟೆ ಮಾಡಿದ್ದೀರಾ. ಏನೋ ಸಣ್ಣ ಸಮಸ್ಯೆ ಇತ್ತು, ಇವಾಗ ನೀವೇ ಹೋಗಿ ದೊಡ್ಡ ಸಮಸ್ಯೆ ಮಾಡ್ಕೊಂಡು ಬಂದಿದ್ದೀರಾ. ಅದಕ್ಕೆ ಸೂರ್ಯ ಹೇಳ್ತಾನೆ, ಏನು ಎಲ್ಲ ನೋಡ್ಕೊಂಡು ಬಂದಾಗೆ ಮಾತಾಡ್ತಿದ್ದೀಯಾ ಅಂತ ಹೇಳಿ, ಮೈ ಮೇಲೆ ಏನಾದರೂ ಕ್ಯಾಮರಾ ಇಟ್ಕೊಂಡಿದ್ದೇನಾ ಅಂತ ಹೇಳಿ ಸೂರ್ಯ ಮೈಯೆಲ್ಲ ಚೆಕ್ ಮಾಡ್ತಾನೆ. ಅದಕ್ಕೆ ಮೀನಾ ಹೇಳ್ತಾಳೆ, ಆಹಾಹಾ ನೀವೇನು ಮಾಡ್ಕೊಡ್ತಾ ಇದ್ದೀರಾ ಅಂತೇಳಿ ನಾನು ಕ್ಯಾಮ್ರಾ ಇಟ್ಟು ಬೇರೆ ನೋಡಬೇಕಾ? ನಿಮ್ಮನ್ನು ಆ ಪರಿಸ್ಥಿತಿಯಲ್ಲಿ ತುಂಬ ಜನ ನೋಡಿದ್ದಾರೆ, ಇನ್ಸ್ಪೆಕ್ಟ್ರು ಏನಾದರೂ ಸಹಾಯ ಮಾಡ್ತೇನೆ ಅಂತನೂ ಹೇಳಿದ್ದಾರೆ, ಅಷ್ಟರಲ್ಲಿ ನೀವೇ ನೀವು ಈ ಥರ ಮಾಡ್ಕೊಂಡು ಬಂದಿದ್ದೀರಲ್ಲ ರೀ ಅಂತ ಹೇಳಿ ಮೀನಾ ಹೇಳ್ತಾಳೆ. ಎಷ್ಟೆಲ್ಲ ಮಾಡಿಬಿಟ್ಟು ಬಂದಿದ್ದೀರಲ್ಲ ರೀ, ಇನ್ನು ಕಾರ್ ಲೈಸೆನ್ಸ್ ಹೇಗ್ರೀ ಕೊಡ್ತಾರೆ ಅಂತ ಹೇಳಿ ಮೀನಾ ಕೇಳ್ತಾಳೆ ಸೂರ್ಯನ ಹತ್ರ. ಕೆಲಸ ಕಾರ್ಯ ಏನು ಇಲ್ಲದೇ ಮನೆಯಲ್ಲಿ ಬಿದ್ದಿರ್ಬೇಕು ಅಷ್ಟೇ ಅಂತೇಳಿ ಮೀನಾ ಹೇಳ್ತಾಳೆ. ಅದಕ್ಕೆ ಸೂರ್ಯ ಹೇಳ್ತಾನೆ, ಏನೇ ನೀನು ನನಗೆ ಶಾಪ ಹಾಕ್ತಾ ಇದ್ದೇನೆ ಅಂತ ಹೇಳಿ. ಅದಕ್ಕೆ ಮೀನಾ ಹೇಳ್ತಾಳೆ, ರೀ ನಾನು ಶಾಪ ಹಾಕ್ತಾ ಇಲ್ಲ, ನೀವು ಮಾಡ್ಕೊಂಡು ಬಂದಿರುವಂಥ ಕೆಲಸದ ಪರಿಣಾಮ ಏನಾಗುತ್ತೆ ಅಂತ ಹೇಳ್ತಾ ಇದ್ದೇನೆ ಅಷ್ಟೇ ಅಂತ ಹೇಳಿ ಮೀನಾ ಹೇಳ್ತಾಳೆ. ಅದನ್ನು ಸೂರ್ಯ ಕೂಡ ಯೋಚನೆ ಮಾಡ್ಕೊಂಡು ತಲೆ ಮೇಲೆ ಕೈ ಇಡ್ತಾನೆ. ಮತ್ತೆ ಮೀನಾ ಕೇಳ್ತಾಳೆ, ಅಲ್ಲ ರೀ ನೀವು ಯಾಕ್ರಿ ಅವನ ಮನೆಗೆ ಹೋಗಿದ್ದೀರಿ ಅಂತ ಹೇಳಿ. ಅದಕ್ಕೆ ಸೂರ್ಯ ಹೇಳ್ತಾನೆ, ಲೇ ನಾನಲ್ಲ ಕಣೆ, ನನ್ನ ಫ್ರೆಂಡ್ಸ್ ಎಲ್ಲ ಕರ್ಕೊಂಡೋದ್ರು, ಆ ಕಾರ್ತಿ ಅನ್ನೋನು ನನಗೆ ಮಾತಾಡಿ ಲೈಸೆನ್ಸ್ ಕೊಡ್ತೇನೆ ಅಂತ ಹೇಳಿ ಹೇಳಿದ್ದ ಕಣೆ, ಅದಕ್ಕೆ ನಾನು ಹೋಗಿರೋದು, ನನಗೂ ಕೂಡ ಗೊತ್ತಿರಲಿಲ್ಲ ಅದು ಅರುಣನ ಮನೆ ಅಂತ ಹೇಳಿ ಅಂತ ಹೇಳಿ ಸೂರ್ಯ ಹೇಳ್ತಾನೆ. ಮತ್ತೆ ಸೂರ್ಯ ಮೀನನ ಹತ್ರ ಹೇಳ್ತಾನೆ, ಆ ಅರುಣ ತುಂಬ ಓವರಾಗಿ ಮಾತಾಡ್ತಾ ಇದ್ದಾನೆ ಮೀನಾ. ಅದಕ್ಕೆ ಮೀನಾ ಹೇಳ್ತಾಳೆ, ಅಯ್ಯೋ ದೇವರೇ, ಮೊದಲೇ ಅವರಿಗೆ ನಿಮ್ಮನ್ನು ನೋಡಿದ್ರೇ ಆಗಲ್ಲ, ಈಗ ನೋಡಿದರೆ ಇದೆಲ್ಲ ಮಾಡ್ಕೊಂಡು ಬಂದಿದ್ದೀರಾ, ಕೋಪದ ಕೈಗೆ ಯಾವತ್ತೂ ಬುದ್ಧಿ ಕೊಡಬಾರ್ ಕೊಡಬಾರ್ದು ರೀ, ಕೋಪದಲ್ಲಿ ಆತ ನಿಮ್ಮ ಮೇಲೆ ಏನು ಮಾಡ್ತಾ ಮಾಡ್ತಾನಂತಲೇ ಗೊತ್ತಾಗ್ತಾ ಇಲ್ಲ ಇಲ್ಲ ಅಂತ ಹೇಳಿ ಮೀನಾ ಹೇಳ್ತಾಳೆ ಸೂರ್ಯನಿಗೆ. ಅದಕ್ಕೆ ಸೂರ್ಯ, ನೀನು ಯಾಕೆ ಹೆದರ್ಕೊಳ್ತಾ ಇದ್ದೀಯಾ, ನಾನು ನಿಯತ್ತಾಗಿ ದುಡಿತಾ ಇದ್ದೇನೆ ಕಣೆ, ಯಾರಿಗೂ ಹೆದರ್ಬೇಕಾಗಿಲ್ಲ. ಅದಕ್ಕೆ ಮೀನಾ ಹೇಳ್ತಾಳೆ, ಹಾಂ ಇವಾಗ ಮಾಡ್ಕೊಂಡು ಬಂದಿದ್ರಲ್ಲ ಅದಕ್ಕೆ ನಿಯತ್ತು ಅಂತ ಹೇಳ್ತಾರಾ? ಮತ್ತೆ ಮೀನಾ ಹೇಳ್ತಾಳೆ, ಛೇ ನಿಮಗೆ ಏನು ಹೇಳಿದರು ನೀವು ಇವತ್ತು ಅರ್ಥ ಮಾಡ್ಕೊಳ್ಳೋ ಪರಿಸ್ಥಿತಿಯಲ್ಲಿ ಇಲ್ಲ, ಸರಿ ಬನ್ನಿ ಊಟ ಬಡಿಸ್ತೇನೆ ಊಟ ಮಾಡಿ ಅಂತ ಹೇಳಿ ಮೀನಾ ಹೇಳ್ತಾಳೆ. ಅದಕ್ಕೆ ಸೂರ್ಯ ಸೂರ್ಯ ಹೇಳ್ತಾನೆ, ಅದಕ್ಕೆ ನಾನಿರೋದೇ ದಂಡ, ನನಗೆ ಯಾಕೆ ಪಿಂಡ ಅಂತ ಹೇಳಿ ಹೇಳ್ತಾ ಹೇಳ್ತಾನೆ. ಅದಕ್ಕೆ ಮೀನಾ, ರೀ ನೀವು ಮೊದಲು ಈ ಥರ ಮಾತಾಡೋದು ನಿಲ್ಲಿಸ್ರಿ, ಬನ್ನಿ ಊಟ ಮಾಡಿ ಅಂತ ಹೇಳಿ ಮೀನಾ ಕರಿತಾಳೆ ಸೂರ್ಯನ. ಸೂರ್ಯ ಅಲ್ಲಿ ಹಾಲಲ್ಲೇ ಕೂತ್ಕೊಳ್ತಾನೆ. ಆನಂತರ ಮೀನಾ ಊಟವನ್ನು ತಟ್ಟೆಗೆ ಹಾಕಿಸ್ಕೊಂಡು ಬಂದು ಸೂರ್ಯನಿಗೆ ತಿನ್ನಿಸ್ತಾಳೆ. ಸೂರ್ಯ ಮೀನನಿ ಮೀನಾ ಸೂರ್ಯನಿಗೆ ಊಟ ಬಡಿ ಊಟ ತಿನ್ನಿಸ್ತಾಳೆ. ಆಗ ಬಾಯಿ ಮುಚ್ಚ್ರಿ ಅಂತ ಹೇಳಿ ಹೇಳ್ತಾನೆ ಹೇಳ್ತಾಳೆ ಮೀನಾ. ಅದು ಸೂರ್ಯ ಬಾಯಿ ಮುಚ್ಕೊಂಡಿರ್ತಾನೆ. ಮತ್ತೆ ತುತ್ತು ತಿನ್ನಿಸುವಾಗ ಬಾಯಿ ತೆಗೀರಿ ಅಂತ ಹೇಳಿ ಹೇಳ್ತಾಳೆ. ಅದಕ್ಕೆ ಸೂರ್ಯ ಹೇಳ್ತಾನೆ, ಏನೇ ನೀನು ಬಾಯಿ ತೆಗೆದ್ರೆ ಬಾಯಿ ಮುಚ್ಚಿ ಅಂತೀಯ, ಬಾಯಿ ಮುಚ್ಚಿದ್ರೆ ಬಾಯಿ ತೆಗೀರಿ ಅಂತೀಯ ಅಂತ ಹೇಳಿ ಸೂರ್ಯ ಮೀನನಿಗೆ ಹೇಳ್ತಾನೆ. ಮತ್ತೆ ಮೀನಾ ಹೇಳ್ತಾಳೆ, ತಿನ್ನೋಕೆ ಮಾತ್ರ ಬಾಯಿ ತೆಗಿಬೇಕು ಸರಿನಾ, ತೆಗಿರಿ ಬಾಯಿ ಅಂತ ಹೇಳಿ ಹೇಳ್ತಾಳೆ. ಮತ್ತೆ ಸೂರ್ಯ ಹೇಳ್ತಾನೆ, ಲೇ ಮೀನಾ, ಖಾರ ಕಮ್ಮಿ ಹಾಕಿದ್ಯಾ ಅಂತ, ಯಾವುದಕ್ಕೆ ಅಂತ ಕೇಳ್ತಾಳೆ. ಅದಕ್ಕೆ ಸೂರ್ಯ ಹೇಳ್ತಾನೆ, ಸಾಂಬಾರಿಗೆ ಅಂತ. ನಿಮಗೆ ಇಷ್ಟೇ ಖಾರ ಸಾಕು, ಇನ್ಮೇಲೆ ನಿಮಗೆ ಉಪ್ಪು ಖಾರ ಏನು ಹಾಕಿ ಕೊಡಬಾರ್ದು, ಆ ಥರ ಆಗದೇ ಇದ್ದರೂ ನಿಮ್ಮ ರೋಷ ಕಮ್ಮಿ ಆಗುತ್ತಂತ ನೋಡೋಣ ಅಂತ ಹೇಳಿ ಹೇಳ್ತಾಳೆ ಮೀನಾ. ಮತ್ತೆ ಸೂರ್ಯ ಹೇಳ್ತಾನೆ, ನನಗೆ ಯಾವ ಉಪ್ಪು ಖಾರ ಬೇಕು, ನನಗೆ ಇವಾಗ ಕೆಲಸನೇ ಇಲ್ಲ, ಕೆಲಸನೇ ಮುಖ್ಯ ಅಂತ ಹೇಳಿ ಹೇಳ್ತಾನೆ. ಸೂರ್ಯ ಆ ಥರ ಹೇಳುವಾಗ ಮೀನನಿಗೆ ತುಂಬ ಬೇಸರ ಆಗುತ್ತೆ. ಮೀನಾ ಕಣ್ಣೀರಾಗ್ತಾ ಹೇಳ್ತಾಳೆ, ನಾನು ಹೇಳಿದ್ದು ಆ ಅರ್ಥದಲ್ಲಿ ಅಲ್ಲ ರೀ, ಯಾಕೆ ತಪ್ಪಾಗಿ ತಿಳ್ಕೊಳ್ತಾ ಇದ್ದೀರಾ? ಸಾಂಬಾರಿಗೆ ಉಪ್ಪು ಖಾರ ಕರೆಕ್ಟಾಗಿ ಇದೆ, ನೀವು ಕುಡಿದ್ ಕುಡ್ದಿದ್ರಿಂದ ಹಾಗೆ ಅನಿಸುತ್ತೆ ಅಷ್ಟೇ ಅಂತ ಹೇಳಿ ಮೀನಾ ಹೇಳ್ತಾಳೆ. ಮಗು ಮನಸ್ಸಿರುವ ವ್ಯಕ್ತಿ ಹೆಂಡ ಕುಡಿದ್ರೆ ರಾಕ್ಷಸ ಆಗ್ತಾನೆ ಅಂತ ಹೇಳ್ತಾರೆ, ಅದಕ್ಕೆ ನಿಮ್ಮನ್ನು ಕುಡಿಬೇಡಿ ಅಂತ ಹೇಳ್ತಾ ಇರೋದಂತ ಹೇಳಿ ಮೀನಾ ಹೇಳ್ತಾಳೆ. ಮತ್ತೆ ಮೀನಾ ಹೇಳ್ತಾಳೆ, ರೀ ಮನುಷ್ಯನಿಗೆ ಸಾವಿರಾರು ಕಷ್ಟಗಳು ಬರುತ್ತೆ ಹೋಗುತ್ತೆ, ಅದನ್ನು ಎದುರಿಸಿ ನಿಲ್ ನಿಲ್ಲಬೇಕು. ನನಗೆ ಅಷ್ಟೆಲ್ಲ ಬುದ್ಧಿ ಹೇಳುವ ನೀವು ನಿಮಗೆ ನೀವೇ ಹೇಳೋಕ್ಕಾಗಲ್ವಾ ಅಂತ ಹೇಳಿ ಮೀನಾ ಕೇಳ್ತಾಳೆ. ಮತ್ತೆ ಸೂರ್ಯ ಅದೇ ರಾಗ ಹೇಳ್ತಾನೆ, ಕಾರು ಲೈಸೆನ್ಸ್ ಎಲ್ಲ ಹೋಯ್ತು ಮೀನಾ ಅಂತ ಹೇಳಿ. ಅದಕ್ಕೆ ಮೀನಾ ಹೇಳ್ತಾ ಮೀನಾ ಹೇಳ್ತಾಳೆ, ದಡ್ಡ ನೀವು, ಎಲ್ಲೂ ಹೋಗಿಲ್ಲ, ಎಲ್ಲ ಸಿಗುತ್ತೆ ಅಂತ ಹೇಳಿ ಮೀನಾ ಸಮಾಧಾನ ಪಡಿಸ್ತಾ ಪಡಿಸ್ತಾಳೆ. ಹೊರಗಡೆ ಕತ್ಲಾಗಿದೆ, ಹಂಗಂತ ಬೆಳ್ದಿಂಗಳು ಬರದೆ ಬರದೇ ಇರುತ್ತಾ ಅಂತ ಹೇಳಿ ಮೀನಾ ಹೇಳ್ತಾಳೆ. ಮತ್ತೆ ಮೀನಾ ಹೇಳ್ತಾಳೆ, ಒಳ್ಳೆಯವರಿಗೆ ಕಷ್ಟ ಬಂದೇ ಬರುತ್ತೆ, ಅದು ಮಂಜು ಕರಗಿದ ಹಾಗೆ ಕರಗಿ ಹೋಗುತ್ತೆ. ನೀವು ಯಾವ ತಪ್ಪು ಮಾಡಿಲ್ಲ, ಏನಕ್ಕೆ ಬೇಜಾರು ಮಾಡ್ಕೊಳ್ತಾ ಇದ್ದೀರಾ, ಲೈಸೆನ್ಸ್ ಸಿಕ್ಕೇ ಸಿಗುತ್ತೆ ನೋಡಿ, ಅದನ್ನು ಹೇಗೆ ಪಡ್ಕೊಳ್ಳೋದು ಅಂತ ಮಾತ್ರ ಯೋಚನೆ ಮಾಡಿ ಅಂತ ಹೇಳಿ ಮೀನಾ ಹೇಳ್ತಾಳೆ. ಮತ್ತೆ ಮೀನಾ ತುತ್ತು ಕೊಡುವಾಗ ಸೂರ್ಯ ಹೇಳ್ತಾನೆ, ಸಾಕು ನನ್ನ ಬಾಯಲ್ಲಿದೆ ಅಂತೇಳಿ. ಆಯಿತು ಅದನ್ನು ನಗ್ತಾ ನಗ್ತಾ ತಿನ್ನಿ ಅಂತೇಳಿ ಮೀನಾ ಹೇಳ್ತಾಳೆ. ಅದಕ್ಕೆ ಸೂರ್ಯ ಹೇಳ್ತಾನೆ, ಮೊದಲು ಹೇಳ್ತೀಯ ಬಾಯಿ ಮುಚ್ಚಿ ತಿನ್ನು ಅಂತೇಳಿ, ಆನಂತರ ಬಾಯಿ ಓಪನ್ ಮಾಡಿ ಅಂತ ಹೇಳಿ ಹೇಳ್ತೀಯ, ಈಗ ನಗ್ ನಗ್ತಾ ತಿನ್ನಿ ಅಂತ ಹೇಳ್ತೀಯ, ನಾನು ಏನು ಮಾಡಬೇಕು ಅದನ್ನು ಹೇಳು ಮೊದಲು ಅಂತೇಳಿ ಸೂರ್ಯ ಮೀನನಿಗೆ ಹೇಳ್ತಾ ಹೇಳ್ತಾನೆ. ಅದಕ್ಕೆ ಮೀನಾ ನಗ್ತಾ ಹೇಳ್ತಾಳೆ, ಎಲ್ಲನೂ ಒಟ್ಟಿಗೆ ಮಾಡಿ ಚೆನ್ನಾಗಿರುತ್ತೆ ಅಂತೇಳಿ. ಹಾಗೆ ಸು ಸೂರ್ಯ ಹೇಳ್ತಾನೆ, ನಿಮಗೆ ನಗು ಬರುತ್ತಾ? ಹಾಗೆ ಸೂರ್ಯ ತಟ್ಟೆಯಲ್ಲಿರುವ ಉಪ್ಪಿನಕಾಯಿಯನ್ನು ನೆಕ್ತಾನೆ, ಆಹಾ ಆಹಾ ಅಂತ ಹೇಳಿ. ಹಾಗೆ ನೆಕ್ತಾ ಇರುವಾಗ ಆಹಾ ಆಹಾ ಅಂತ ಹೇಳಿ ಸೂರ್ಯ ಹೇಳ್ತಾ ಇರ್ತಾನೆ. ಅದಕ್ಕೆ ಮೀನನಿಗೆ ಕೋಪ ಬರುತ್ತೆ, ಎಲ್ಲಿ ಬಿಡ್ತೀರ ನಿಮ್ಮ ಕುಡುಕರ ಬುದ್ಧಿಯನ್ನು, ಸುಮ್ಮನೆ ತಿನ್ನಿ ಅಂತೇಳಿ ಮತ್ತೆ ಕೋಪದಿಂದ ಹೇಳ್ತಾಳೆ. ಹಾಗೆ ಬೆಳಗಾಗುತ್ತೆ. ಸೂರ್ಯ ಪೊರಕೆ ಇಟ್ಕೊಂಡು ಗುಡಿಸ್ತಾ ಇರ್ತಾನೆ. ಗುಡಿಸುವಾಗ ಸಾಂಗ್ ಹೇಳ್ತಾನೆ, ಯಾರೇ ಕೂಗಾಡಲಿ ಊರೇ ಹೋರಾಡಲಿ, ಅಷ್ಟೊತ್ತಿಗೆ ಅಲ್ಲಿಗೆ ಶಾಂತಿ ಬರ್ತಾಳೆ. ಪದ್ಯ ಹೇಳ್ತಾ ಇರುವಾಗ ಅದರಲ್ಲಿ ಎಮ್ಮೆ ಅಂತ ಬರ್ತದೆ. ಎಮ್ಮೆ, ಸಕ್ಕರೆನ ಎಮ್ಮೆ ಅಂತ ಕರೀತಾನೆ. ಅಲ್ಲ ಸಕ್ಕರೆ ಸಕ್ಕರೆ ಸ್ವಲ್ಪ ಸರ್ಕು ಅಂತ ಹೇಳಿ ಹೇಳ್ತಾನೆ. ಅಷ್ಟೊತ್ತಿಗೆ ರಂಗನಾಥ್ ಅವರು ಕೂಡ ಬರ್ತಾರೆ. ಏನಯ್ಯ ನೀನು ಕಸ ಗುಡಿಸ್ತಾ ಇದ್ದೀಯ ಅಂತ ಹೇಳಿ ರಂಗನಾಥ್ ಅವರು ಸೂರ್ಯನ ಹತ್ರ ಕೇಳ್ತಾರೆ. ಅದಕ್ಕೆ ಸೂರ್ಯ, ಕಸ ಗುಡಿಸೋದು ಮುಖ್ಯ, ಯಾರು ಗುಡಿಸ್ತಾರೆ ಅನ್ನೋದೇ ಅನ್ನೋದೇ ಅಂತ ಹೇಳಿ ರಂಗನಾಥ್ಗೆ ಸೂರ್ಯ ಹೇಳ್ತಾನೆ. ಒಟ್ಟಿನಲ್ಲಿ ಮನೆ ಕ್ಲೀನಾಗಿರಬೇಕು ಅಂತ ಹೇಳಿ ಸೂರ್ಯ ಹೇಳ್ತಾನೆ. ಆಗ ಶಾಂತಿ ಮಧ್ಯೆ ಮಾತಾಡಿ, ಮಾಡಪ್ಪ ಮಾಡು, ಚೆನ್ನಾಗಿ ಕ್ಲೀನ್ ಮಾಡು, ಮನೆ ಲಕ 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 ಅಂತ ಹೊಳಿಬೇಕು. ಇಲ್ಲಿ ಕೂಡ ಶಾಂತಿ ಸೂರ್ಯನಿಗೆ ಕಿಂಡಲ್ ಮಾಡಿಕೊಂಡು ಹೇಳ್ತಾಳೆ, ಹೇಗೂ ಮಾಡೋಕ್ಕೆ ಬೇರೆ ಕೆಲಸ ಇಲ್ಲ ಅಲ್ಲ ಅಂತ ಹೇಳಿ. ಹಾಗೆ ಹೇಳುವಾಗ ಸೂರ್ಯನಿಗೆ ಸ್ವಲ್ಪ ಬೇಸರ ಆಗುತ್ತೆ. ಮತ್ತೆ ಶಾಂತಿ ಮೀನನಿಗೆ ಹೇಳ್ತಾಳೆ, ಏನೇ ನಂಗ್ಲಿ ಮೀನಾ, ಕಾಯ್ತಾ ಇದ್ದೆ ಅಲ್ವಾ ಇಂಥ ದಿನಕ್ಕೆ? ಅದಕ್ಕೆ ಮೀನಾ ಹೇಳ್ತಾಳೆ, ನಾನೇ ಏನಕ್ಕೆ ಕಾಯ್ಬೇಕತ್ತೆ? ಅದಕ್ಕೆ ಶಾಂತಿ ಹೇಳ್ತಾಳೆ, ಗಂಡನ್ನ ಮನೆ ಹಾಳಾಗಿ ಮಾಡೋ ಹೆಂಗಸರನ್ನು ನೋಡಿದ್ದೆ, ಆದರೆ ಮನೆಯೇ ಹಾಳನ್ನಾಗಿ ಮಾಡುವಂಥ ಹೆಂಗ ಹೆಂಗಸನ್ನು ನಾನು ಇವಾಗಲೇ ನೋಡ್ತಿದ್ದೆ ಕಣಮ್ಮ ಅಂತ ಹೇಳಿ ಮೀನನಿಗೆ ಶಾಂತಿ ಹೇಳ್ತಾಳೆ. ಅದಕ್ಕೆ ರಂಗನಾಥ್ ಅವರು, ಏನು ಬಂದೋಗಿದೆ ನಿನಗೆ ದೊಡ್ಡ ರೋಗ ಅಂತ ಹೇಳಿ ಶಾಂತಿಗೆ ಬೈತಾರೆ. ಮೊಸರಲ್ಲಿ ಕಲ್ಲು ಹುಡುಕೋರನ್ನು ನೋಡಿದ್ದೆ, ಆಗ ತಾನೇ ಕರೆದಿರುವಂಥ ನೊರೆ ಹಾಲಿನಲ್ಲಿ ಗರಿಕೆ ಹುಡುಕ್ ಹುಡುಕ್ತಾ ಇದೆಯಲ್ವಾ ಅಂತ ಹೇಳಿ ರಂಗನಾಥ್ ಅವರು ಶಾಂತಿಗೆ ಹೇಳ್ತಾರೆ. ಅದಕ್ಕೆ ಶಾಂತಿ ರಂಗನಾಥ್ ಅವರ ಹತ್ರ ಕೇಳ್ತಾಳೆ, ನೀವ್ಯಾಕೆ ನನ್ನನ್ನು ಆ ಥರ ಅನ್ನೋದು? ಮತ್ತೆ ಶಾಂತಿ ಹೇಳ್ತಾಳೆ, ಇವಳಿಗೆ ಬೇಕಾಗಿರೋದು ಇದೇ ಅಂದೆ. ಅದ್ಯಾರೋ ದೇವಸ್ಥಾನದಲ್ಲಿ ಶಾಸ್ತ್ರ ಹೇಳೋ ಹೇಳೋದನ್ನು ಇವಳು ನಿಜ ಮಾಡಿಬಿಟ್ಲು ಬಿಡಿ ಅಂತ ಹೇಳಿ ಶಾಂತಿ ಹೇಳ್ತಾಳೆ. ಇವಳು ಇವನ ಬಾಳಿಗೆ ಬಂದಾಗಿನಿಂದ ಇವನ ಬದುಕೇ ನೂಲಾ ಬಟ್ಟೆ ಆಗಿಬಿಡ್ತು ಬಿಡಿ ಅಂತೇಳಿ ಹೇಳ್ತಾಳೆ ಶಾಂತಿ. ಅದಕ್ಕೆ ಸೂರ್ಯ ಶಾಂತಿಗೆ ಹೇಳ್ತಾಳೆ, ಅಂಥ ಪದಗಳೆಲ್ಲ ವಾಪಸ್ ತಗೊಳ್ಬೇಕು ಸಕ್ಕರೆ, ಇವಳು ಬಂದಾಗಿಂದ ನನ್ನ ಬಾಳು ಕ ಕಲ್ಲಾಗ್ಬಿಟ್ಟಿದೆ, ಇವಳು ಬಂದ ನಂತರನೇ ನನ್ನ ಬಾಳು ಕಲ್ಸಕ್ಕರೆ ಆಗಿರುವಂಥದ್ದು ಅಂತೇಳಿ ಸೂರ್ಯ ಹೇಳ್ತಾನೆ. ಏನೋ ಬಿಟ್ಟಿಯಾಗಿದ್ದೇನೆ ಅಂತೇಳಿ ಅವಳಿಗೆ ಸಹಾಯ ಮಾಡೋಕ್ಕೆ ಬಂದೆ, ಈ ಸಹಾಯಗಳನ್ನು ಸೇವೆ ಅಂದ್ಕೊಂಡ್ಬಿಟ್ಟಿದ್ಯಾ ನೀನು? ಲೇ ಮೀನಾ, ಹೋಗಿ ಒಗೆಯೋ ಬಟ್ಟೆಗಳನ್ನೆಲ್ಲ ತೊಗೊಂಡು ಬಾ, ಅದನ್ನು ನಾನು ಒಗೆದು ಬಿಡ್ತೇನೆ ಅಂತ ಹೇಳಿ ಸೂರ್ಯ ಹೇಳ್ತಾನೆ. ಅದಕ್ಕೆ ಸಕ್ಕರೆ ನಗಾಡ್ತಾ, ಕೇಳ್ತಿದ್ದಾನಲ್ಲ ನಂಗ್ಲಿ, ಕೊಡೆ ಕೊಡೆ ಅಂತ ಹೇಳಿ ಸಕ್ಕರೆ ಮೀನನಿಗೆ ಹೇಳ್ತಾಳೆ. ಮತ್ತೆ ಶಾಂತಿ ಹೇಳ್ತಾಳೆ, ಬಟ್ಟೆ ಬರೆಗಳನ್ನೆಲ್ಲ ಕೊಡು ಒಗ್ದಾಕ್ಲಿ, ಹಾಗೆ ನನ್ನ ರೂಮಲ್ಲಿ ಕೂಡ ತುಂಬ ಕಸ ಇದೆ, ಅದನ್ನು ಕೂಡ ಕ್ಲೀನ್ ಮಾಡು, ಹಾಗೆ ಶ್ರುತಿ ರವಿ ಶ್ರುತಿ ರೂಮನ್ನು ಕೂಡ ಕ್ಲೀನ್ ಮಾಡು, ನನ್ನ ಮುದ್ದಿನ ಮಗ ಮನೋಜ್ ಮತ್ತು ಆ ಕೆಟ್ಟ ಸೊಸೆ ರೂಮನ್ನು ಕೂಡ ಕ್ಲೀನ್ ಮಾಡು ಅಂತ ಹೇಳಿ ಸೂರ್ಯನಿಗೆ ಶಾಂತಿ ಹೇಳ್ತಾಳೆ. ಅಷ್ಟು ಹೇಳುವಾಗ ಮೀನನಿಗೆ ಕೋಪ ಬರುತ್ತೆ. ಮೀನಾ ಸೂರ್ಯನ ಹತ್ರ ಹೇಳ್ತಾಳೆ, ರೀ ಪೊರಕೆ ಕೊಡಿ ಇಲ್ಲಿ ಅಂತ ಹೇಳಿ. ಅದಕ್ಕೆ ಸೂರ್ಯ ಹೇಳ್ತಾನೆ, ಯಾಕೆ? ಮತ್ತೆ ಮೀನಾ ಹೇಳ್ತಾಳೆ, ಕೊಡಿ ಅಂದೆ. ಅದಕ್ಕೆ ಸೂರ್ಯ, ಅಯ್ಯೋ ಸುಮ್ಮನೆ ರೇ. ಮತ್ತೆ ಸೂರ್ಯ ಹೇಳ್ತಾನೆ, ಈ ಅಮ್ಮ ಏನೇನು ಮಾತಾಡುತ್ತೆ ಅಂತ ನೀನು ತಲೆ ಕೆಡಿಸ್ಕೊಳ್ಬೇಡ, ನಿನ್ನ ಕೆಲಸ ಸ್ವಲ್ಪ ಕಮ್ಮಿ ಆದರೆ ನೀನು ಸುಧಾರಿಸ್ಕೊಳ್ಬೋದಲ್ಲ ಕಣೆ ಅಂತ ಹೇಳಿ ಸೂರ್ಯ ಹೇಳ್ತಾನೆ. ಹೋಗಿ ಬೇರೆ ಕೆಲಸಗಳೆಲ್ಲ ಇರುತ್ತೆ, ಅದನ್ನು ಮಾಡ್ಕೊ ಹೋಗಿ ಅಂತ ಹೇಳಿ ಸೂರ್ಯ ಮೀನನಿಗೆ ಹೇಳ್ತಾನೆ. ಮೀನಾ ಸೂರ್ಯನ ಕೈಯಿಂದ ಪೊರ್ಕೆಯನ್ನು ಎಳೆದುಕೊಳ್ತಾಳೆ, ಕೊಡ್ರಿ ಪೊರ್ಕೆಯನ್ನು ಅಂತೇಳಿ. ಕೊಡಲ್ಲ ಕಣೆ ಅಂತ ಹೇಳಿ ಸೂರ್ಯ ಹೇಳ್ತಾನೆ. ಅಷ್ಟೊತ್ತಿಗೆ ಮೀನನಿಗೆ ಸಿಟ್ಟು ಬರುತ್ತೆ, ನಾನೇನು ಸತ್ತೋಗಿದ್ದೇನೆ ಈ ಕೆಲಸ ಎಲ್ಲ ಮಾಡೋಕೆ ಅಂತ ಹೇಳಿ ತೆಗೆದು ಆ ಪೊರಕೆಯನ್ನು ಕೆಳಗಡೆ ಬಿಸಾಡ್ತಾಳೆ. ಅದಕ್ಕೆ ಸೂರ್ಯ ಹೇಳ್ತಾನೆ, ಯಾಕೆ ಗಂಡಸು ಇದೆಲ್ಲ ಕೆಲಸ ಮಾಡಬಾರ್ದು ಅಂತ ಏನಾದರೂ ರೂಲ್ಸ್ ಇದೆಯಾ ಅಂತೇಳಿ. ಅದಕ್ಕೆ ಮೀನಾ ಹೇಳ್ತಾಳೆ, ಇಲ್ಲ, ಹೆಣ್ಣು ಗಂಡಿನ ಕೆಲಸ ಮಾಡುವಾಗೆ ಗಂಡು ಹೆಣ್ಣಿನ ಕೆಲಸಗಳನ್ನು ಮಾಡ್ಬೋದು, ಆದರೆ ಆಡ್ಕೊಳ್ಳೋ ಬಾಯಿಗೆ ಅವಲಕ್ಕಿ ಆಗಬಾರ್ದು, ಈ ಕೆಲಸ ಎಲ್ಲ ನಾನೇ ಮಾಡ್ಕೊಳ್ತೇನೆ ಅಂತೇಳಿ ಮೀನಾ ಅಲ್ಲಿಂದ ಹೊರಟೋಗ್ತಾಳೆ. ಅಷ್ಟೊತ್ತಿಗೆ ಸೂರ್ಯ ಲೇ ಲೇ ಅಂತ ಹೇಳಿ ಕರ್ ಕರೀತಾನೆ ಮೀನಾಳನ್ನು. ಅಷ್ಟೊತ್ತಿಗೆ ಸಕ್ಕರೆ ನಗಾಡ್ತಾ, ಅಂತೂ ಗಂಡನ ಗತಿನ ಅದೋ ಗತಿ ಮಾಡಿಬಿಟ್ಲು ಅಂತ ಹೇಳಿ ಹೇಳ್ತಾಳೆ. ಅಷ್ಟೊತ್ತಿಗೆ ರಂಗನಾಥ್ ಅವರು ಹೋಗಿ ಹಾಳಾದವಳೆ ಅಂತೇಳಿ ಬೈತಾರೆ. ಗಂಡಸರು ಕಸ ಗುಡಿಸಿ ಪಾತ್ರೆ ತೊಳೆದ್ರೆ ಮನೆಯೇನು ಹಾಳಾಗಿ ಹೋಗಲ್ಲ ಕಣೆ ಅಂತೇಳಿ ರಂಗನಾಥ್ ಅವರು ಹೇಳ್ತಾರೆ. ಗಂಡಸರು ಪಾತ್ರೆ ತೊಳೆದು ಮನೆ ಕ್ಲೀನೆಲ್ಲ ಮಾಡಿದರೆ ಗಂಡ ಹೆಂಡತಿ ನಡುವೆ ಅನೋನ್ ಅನ್ಯೋನ್ಯತೆ ಬೆಳೀತದೆ, ಇದೆಲ್ಲ ನಿನಗೆ ಇಲ್ಲಿ ಅರ್ಥ ಆಗಬೇಕು ಪ್ರಾರಬ್ಧವೇ ಅಂತೇಳಿ ಶಾಂತಿಗೆ ರಂಗನಾಥ್ ಅವರು ಬೈತಾರೆ. ಗಂಡು ಅಂದರೆ ಮೇಲು, ಹೆಣ್ಣು ಅಂದರೆ ಕೀಳು ಅನ್ನೋ ನಿನ್ನ ಮನಸ್ಥಿತಿಯೇ ಅಸಹ್ಯ ಕಣೆ, ಹೋಗೆ ಅಂತೇಳಿ ಶಾಂತಿಗೆ ಬೈತಾರೆ ರಂಗನಾಥ್ ಅವರು. ಅದಕ್ಕೆ ಶಾಂತಿ ಹೇಳ್ತಾಳೆ, ಆಹಾ ಇದನ್ನೊಂದು ಚೆನ್ನಾಗಿ ಕಲ್ತ್ಬಿಟ್ಟಿದ್ದೀರ, ನಾನೇನಾದರೂ ಫ್ರೀಯಾಗಿ ಸಿಕ್ಬಿಟ್ರೆ ಬೈತಾನೇ ಇರ್ತೀರ ನನಗೆ ಅಂತ ಹೇಳಿ. ಮತ್ತೆ ಶಾಂತಿ ಹೇಳ್ತಾಳೆ, ಅದೇನು ಅಂದ್ರಲ್ಲ ಗಂಡಸರು ಹೆಂಗಸ್ರ ಕೆಲಸ ಮಾಡ್ಬೋದು ಅಂತೇಳಿ, ಈ ಪೊರಕೆಯನ್ನು ರಂಗನಾಥ್ ಅವರಿಗೆ ಕೊಟ್ಟು ಇದನ್ನು ತಗೊಳ್ಳಿ, ಮನೆಯೆಲ್ಲ ಚೆನ್ನಾಗಿ ಕ್ಲೀನಾಗಿ ಗುಡಿಸ್ಬಿಡಿ ಅಂತೇಳಿ. ಅದಕ್ಕೆ ರಂಗನಾಥ್ ಅವರು ಹೇಳ್ತಾರೆ, ನಾನು ಗುಡಿಸೋದೇನು ತಪ್ಪಲ್ಲ ಕಣೆ ಅಂತೇಳಿ, ಮೊದಲು ನಿನ್ನ ಮನಸ್ಸನ್ನು ಸ್ವಚ್ಛ ಮಾಡ್ಕೊಳ್ಳಿ ದರಿದ್ರದವಳೆ ಅಂತೇಳಿ ಮತ್ತೆ ಶಾಂತಿಗೆ ಬೈತಾರೆ ರಂಗನಾಥ್ ಅವರು. ಹಾಗೆ ರಂಗನಾಥ್ ಅವರು ಮನೆಯೆಲ್ಲ ಸ್ವಚ್ಛ ಮಾಡ್ತಾರೆ. ಇತ್ತ ಕಡೆ ಮೀನಾ ಕಿಚನ್ಗೆ ಬಂದು ಅಳ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಸೂರ್ಯ ಕೂಡ ಅವಳ ಹಿಂದೆನೇ ಬರ್ತಾನೆ. ಏ ಮೀನಾ, ಯಾಕೆ ಅಳ್ತಾ ಇದೀಯಾ? ಅದಕ್ಕೆ ಮೀನನಿಗೆ ಕೂಡ ಸಿಟ್ಟು ಬರ್ತದೆ, ಸುಮ್ಮನೆ ನಿಂತ್ಕೊಳ್ರಿ ಅಂತ ಹೇಳಿ ಬೈತಾಳೆ ಮೀನಾ. ಮತ್ತೆ ಸೂರ್ಯ ಮೀನನ್ಗೆ ಹೇಳ್ತಾನೆ, ಸುಮ್ಮ ಸುಮ್ಮನೆ ಕಣ್ಣಲ್ಲಿ ಯಾಕೆ ಜಲಮಾಲಿನ್ಯ ಮಾಡ್ಕೊಳ್ತಾ ಇದೀಯಾ, ಯಾಕೆ ನಿನಗೆ ಇಷ್ಟೊಂದು ಕ್ರೋಧ ಅಂತ ಹೇಳಿ ಕೇಳ್ತಾನೆ. ಅದಕ್ಕೆ ಮೀನಾ ಹೇಳ್ತಾಳೆ, ಕ್ರೋಧ ನನಗಲ್ಲ, ನಿಮ್ಮ ಅಮ್ಮನಿಗೆ. ಇವತ್ತೇನಾದರೂ ಆ ಮಾತುಗಳನ್ನು ಬೇರೆಯವರು ಆಡಿದರೆ ಅವರ ಗ್ರಾಚಾರ ಬಿಡಿಸ್ಬಿಡ್ತಿದ್ದೆ. ಅತ್ತೆ ಅಂದರೆ ತಾಯಿ ಸಮಾನ ಅಂತ ಹೇಳಿ ಬಾಯಿ ಮುಚ್ಕೊಂಡು ಬಂದಿದ್ದೇನೆ. ಅದಕ್ಕೆ ಸೂರ್ಯ ಹೇಳ್ತಾನೆ, ಇಲ್ಲಿ ಅದು ಮತಪೆಟ್ಟಿಗೆ ಥರ ಮಾತಾಡೋ ಪೆಟ್ಟಿಗೆ ಕಣೆ, ಅದು ಸುಮ್ಮ ಸುಮ್ಮನೆ ಮಾತಾಡ್ತಾನೆ ಇರುತ್ತೆ, ಅದಕ್ಕೆಲ್ಲ ತಲೆ ಕೆಡಿಸ್ಕೊಳ್ಬಾರ್ದು ಕಣೆ ಅಂತೇಳಿ ಸೂರ್ಯ ಮೀನನಿಗೆ ಹೇಳ್ತಾನೆ. ನನಗೆ ಆಗಲ್ಲ ರೀ ಅಂತೇಳಿ ಮೀನಾ ಹೇಳ್ತಾಳೆ. ಅದಕ್ಕೆ ಸೂರ್ಯ ಹೇಳ್ತಾನೆ, ಗಂಡಸು ಇಂತೆಲ್ಲ ಕೆಲಸಗಳನ್ನು ಮಾಡಿದರೆ ಅವಮಾನ ಅಂತ ಯಾಕೆ ಅಂದ್ಕೊಳ್ತಿದ್ಯಾ ನೀನು ಅಂತ ಹೇಳಿ ಸೂರ್ಯ ಕೇಳ್ತಾನೆ. ಅದಕ್ಕೆ ಮೀನಾ ಹೇಳ್ತಾಳೆ, ನೀವು ಡ್ರೈವಿಂಗ್ ಮಾಡುವಾಗ ನನಗೆ ಈ ಥರ ಹೆಲ್ಪ್ ಮಾಡಿದರೆ ಯಾರು ಏನೂ ಅಂದ್ಕೊಳ್ತಾ ಇರಲಿಲ್ಲ, ಕೆಲಸಗಳಿಲ್ಲ ಅಂತ ಕೆಲಸ ಮಾಡಿಬಿಟ್ರೆ ಏನು ಅಂದ್ಕೊಳ್ತಾರೆ ಈ ಜನ ಅಂತ ಹೇಳಿ ಮೀನಾ ಹೇಳ್ತಾಳೆ. ಸಾಲದಕ್ಕೆ ನನಗೆ ಕೆಲಸ ಇಲ್ಲ ಕೆಲಸ ಇಲ್ಲ ಅಂತ ನೀವೇ ಹೇಳ್ತಾ ಇದ್ದೀರಾ ಅಲ್ವಾ ಅಂತ ಹೇಳಿ ಮೀನಾ ಹೇಳ್ತಾಳೆ. ಅದಕ್ಕೆ ಸೂರ್ಯ ಹೇಳ್ತಾನೆ, ನಿಜ ತಾನೇ? ಮತ್ತೆ ಮೀನಾ ಹೇಳ್ತಾಳೆ, ನಾನು ನಿಮ್ಮ ಹತ್ರ ಮಾತು ಕೇಳಲ್ಲ. ಅದಕ್ಕೆ ಸೂರ್ಯ ಹೇಳ್ತಾನೆ, ಕೇಳು ತಾಯಮ್ಮ ಅಂತ ಹೇಳಿ. ನಿಮಗೆ ನಿಮ್ಮ ಮೇಲೆ ನಂಬಿಕೆ ಇಲ್ವಾ, ಬದುಕ್ತೇನೆ ಅನ್ನೋ ಛಲ ಇಲ್ವಾ? ಕಾರು ಹೋಗಿದೆ, ಲೈಸೆನ್ಸ್ ಕೂಡ ಹೋಗಿದೆ, ಆದರೆ ಇನ್ನೊಂದು ಕಾರ್ನ ಬಾಡಿಗೆ ಬಿಟ್ಟಿದ್ದೀರಲ್ಲ, ಅದರಿಂದ ದುಡ್ಡು ಬಂದೇ ಬರುತ್ತೆ ತಾನೇ?
ಆಯಿತು, ಆ ಕಾರನ್ನು ನಿಮ್ಮ ಸರ್ಕಾರ ಎಷ್ಟು ದಿನ ಇಟ್ಕೊಳ್ಳುತ್ತೆ? ಲೈಸೆನ್ಸ್ನ ಎಷ್ಟು ದಿನ ಕ್ಯಾನ್ಸಲ್ ಮಾಡ್ತಾರೆ? ಒಂದಲ್ಲ ಒಂದಿನ ಮತ್ತೆ ನಿಮ್ಮ ಕೈಗೆ ವಾಪಸ್ ಬಂದೇ ಬರುತ್ತೆ, ನಂಬಿಕೆ ಇಟ್ಕೊಳ್ಳಿ. ಬದುಕುವವರಿಗೆ ಕಾರ್ ಮುಖ್ಯ ಅಲ್ಲ, ಭರವಸೆ ಮುಖ್ಯ. ಅದೇ ಇಲ್ಲ ಅಂದರೆ ಹೇಗ್ರಿ ಬದುಕೋದು ಅಂತ ಹೇಳಿ ಮೀನಾ ಹೇಳ್ತಾಳೆ. ಮತ್ತೆ ಮೀನಾ ಸೂರ್ಯನನ್ನು ತಬ್ಬಿಡಿದು, ನನಗೇನಾದರೂ ಅವಮಾನ ಆದರೆ ನಾನು ತಡ್ಕೊಳ್ತೇನೆ ರೀ, ಆದರೆ ನಿಮಗೆ ಒಂಚೂರು ಅವಮಾನ ಆದರೂ ನನಗೆ ತಡ್ಕೊಳ್ಳೋಕ್ಕಾಗಲ್ಲ. ಅಷ್ಟೊತ್ತಿಗೆ ಮೀನಾಳಿಗೆ ಫೋನ್ ಬರುತ್ತೆ. ಮೀನಾ ಹೇಳ್ತಾಳೆ, ನೋಡಿ ಆ ಇನ್ಸ್ಪೆಕ್ಟರ್ ಮನೆಯವರೇ ಫೋನ್ ಮಾಡ್ತಾ ಇದ್ದಾರೆ, ಖಂಡಿತವಾಗ್ಲೂ ಈ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ, ನೋಡ್ತಾ ಇರಿ ಅಂತ ಹೇಳಿ ಮೀನಾ ಸೂರ್ಯನಿಗೆ ಹೇಳ್ತಾ ಹೇಳ್ತಾಳೆ. ಅಷ್ಟೊತ್ತಿಗೆ ಮೀನಾಳಿಗೆ ಇನ್ಸ್ಪೆಕ್ಟರ್ನ ಹೆಂಡ್ತಿ ಫೋನ್ ಮಾಡಿರ್ತಾರೆ. ಇನ್ಸ್ಪೆಕ್ಟರ್ನ ಹೆಂಡ್ತಿ ಹೇಳ್ತಾರೆ, ನಮ್ಮ ಮನೆಯವರು ನಿನ್ನನ್ನು ನೋಡಬೇಕು, ಮಾತಾಡಬೇಕು ಅಂತ ಹೇಳ್ತಾ ಇದ್ದಾರೆ, ಮನೆಗೆ ಬಂದುಬಿಡಮ್ಮ ಮೀನಾ ಅಂತ ಹೇಳಿ ಹೇಳ್ತಾರೆ. ನಾನು ನನ್ನ ಮನೆಯವರು ಈಗಲೇ ಬರ್ತೇನೆ ಅಂತ ಹೇಳಿ ಹೇಳ್ತಾ ಹೇಳ್ತಾಳೆ ಮೀನಾ. ಅದಕ್ಕೆ ಇನ್ಸ್ಪೆಕ್ಟರ್ನ ಹೆಂಡ್ತಿ ಹೇಳ್ತಾರೆ, ಸೂರ್ಯ ಬೇಡ, ನೀನು ಒಬ್ಬಳೇ ಬಾ ಅಂತ ಹೇಳಿ ಹೇಳ್ತಾರೆ. ಮೀನಾ ಸೂರ್ಯನಿಗೆ ಹೇಳ್ತಾ ಹೇಳ್ತಾಳೆ, ರೀ ನಾನು ಹೋಗ್ಬಿಟ್ಟು ಬರ್ತೇನೆ, ನಾನಿಲ್ಲ ಅಂತೇಳಿ ಪಾತ್ರೆ ತೊಳೆಯೋದು, ಬಟ್ಟೆ ಒಗೆಯೋದು, ಏನಾದರೂ ಮಾಡಿಕೊಡೋದು ಇದೆಲ್ಲ ಮಾಡಿದರೆ ಬಂದು ಬಂದ ನಂತರ ನಾನು ನಿಮಗೆ ಗ್ರಾಚಾರ ಬಿಡಿಸ್ಬಿಡ್ತೇನೆ ಅಂತ ಹೇಳಿ ಹೇಳ್ತಾಳೆ. ಮತ್ತೆ ಮೀನಾ ಹೇಳ್ತಾಳೆ, ರೀ ಕೆಲಸ ಇದ್ದಾಗ ಕಷ್ಟಪಟ್ಟು ದುಡಿದಿದ್ರೆ ಇವಾಗ ಸ್ವಲ್ಪ ಸುಧಾರಿಸ್ಕೊಳ್ಳಿ ಸಾಕು ಅಂತ ಹೇಳಿ ಹೇಳ್ತಾಳೆ. ಹೊಟ್ಟೆ ತುಂಬ ತಿನ್ಕೊಂಡು ಮಲ್ಕೊಳ್ಳಿ, ನಿಮ್ಮನ್ನು ಯಾರು ಎಬ್ಬಿಸ್ತಾರೆ ಅಂತ ಎಬ್ಬಿಸ್ತಾರೆ ಸಾಕು ಅಂತ ಹೇಳಿ ಅಲ್ಲಿಂದ ಮೀನಾ ಹೋಗ್ತಾಳೆ.